ಒಂದು, ವಸ್ತ್ರದಾನದಿಂದ ಆಯಸ್ಸು ವೃದ್ಧಿಯಾಗುತ್ತದೆ. ಎರಡು, ಭೂದಾನ, ಬ್ರಹ್ಮಲೋಕ ಪ್ರಾಪ್ತಿ. ಮೂರು, ಜೇನುದಾನ, ಇದನ್ನು ಕಂಚಿನ ಪಾತ್ರೆಯಲ್ಲಿ ನೀಡಬೇಕು, ಪುತ್ರಭಾಗ್ಯ. ನಾಲ್ಕು, ಗೋದಾನ, ಋಷಿ ದೇವ ಪಿತೃಪ್ರೀತಿ. ಐದು, ಬೆಟ್ಟದ ನೆಲ್ಲಿಕಾಯಿ ದಾನ, ಜ್ಞಾನಪ್ರಾಪ್ತಿ. ಆರು, ದೇವಾಲಯದಲ್ಲಿ ದೀಪದಾನ, ಚಕ್ರವರ್ತಿ ಪದವಿ ಎಂದರೆ ಜೀವನದಲ್ಲಿ ಅತ್ಯುನ್ನತ ಪದವಿ ಪ್ರಾಪ್ತಿ. ಏಳು, ದೀಪದಾನ, ಲೋಪಹರಣ. ಎಂಟು, ಬೇಳೆ ಕಾಳಿನ ದಾನ, ದೀರ್ಘಾಯುಸ್ಸು ಸಿದ್ಧಿ. ಒಂಬತ್ತು, ಅಕ್ಕಿ, ಎಲ್ಲ ವಿಧವಾದ ಪಾಪನಾಶ. ಹತ್ತು, ತಾಂಬೂಲ, ಸ್ವರ್ಗ ಪ್ರಾಪ್ತಿ. ಹನ್ನೊಂದು, ಕಂಬಳಿ ದಾನ, ವಾಯುರೋಗ ನಾಶ. ಹನ್ನೆರಡು, ಹತ್ತಿ ದಾನ, ಕುಷ್ಠ ರೋಗ ನಿವಾರಣೆ. ಹದಿಮೂರು, ಜನಿವಾರ ದಾನ, ಬ್ರಾಹ್ಮಣ ಜನ್ಮ ಲಭಿಸುತ್ತದೆ. ಹದಿನಾಲ್ಕು, ತುಳಸಿ ಪುಷ್ಪ, ಸ್ವರ್ಗ ಪ್ರಾಪ್ತಿ. ಹದಿನೈದು, ತುಪ್ಪ ದಾನ, ರೋಗ ನಿವಾರಣೆ. ಹದಿನಾರು, ಅನ್ನ ದಾನ ಮಾಡಿದರೆ ದಾರಿದ್ರ್ಯ ನಾಶವಾಗುತ್ತದೆ, ಸಾಲಗಳು ತೀರುತ್ತದೆ. ಹದಿನೇಳು, ವಸ್ತು ದಾನ ಮಾಡಿದರೆ ಆಯುಷ್ಯ ಹೆಚ್ಚುತ್ತದೆ. ಹದಿನೆಂಟು, ದೀಪ ದಾನ ಮಾಡಿದರೆ ಕಣ್ಣು ಚೆನ್ನಾಗಿ ಕಾಣಿಸುತ್ತದೆ. ಹತ್ತೊಂಬತ್ತು, ತುಪ್ಪ ದಾನ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಇಪ್ಪತ್ತು, ಹಾಲು ದಾನ ಮಾಡಿದರೆ ದುಃಖ ತೀರುತ್ತದೆ. ಇಪ್ಪತ್ತೊಂದು, ಮೊಸರು ದಾನ ಮಾಡಿದರೆ ಇಂದ್ರಿಯಗಳು ವೃದ್ಧಿಯಾಗುತ್ತವೆ. ಇಪ್ಪತ್ತೆರಡು, ಹಣ್ಣುಗಳನ್ನು ದಾನ ಮಾಡಿದರೆ ಬುದ್ಧಿ ಸಿದ್ಧಿಯೂ ಲಭಿಸುತ್ತದೆ. ಇಪ್ಪತ್ಮೂರು, ಬಂಗಾರ ದಾನ ಮಾಡಿದರೆ ಕುಟುಂಬದಲ್ಲಿ ಇರುವ ದೋಷ ನೀಗುತ್ತದೆ. ಇಪ್ಪತ್ನಾಲ್ಕು, ಬೆಳ್ಳಿ ದಾನ ಮಾಡಿದರೆ ಮನಸ್ಸಿನ ಚಿಂತೆ ನೀಗುತ್ತದೆ. ಇಪ್ಪತ್ತೈದು, ಹಸು ಗೋವು ದಾನ ಮಾಡಿದರೆ ಶ್ರೀ ದೇವರುಗಳು ಪಿತೃಗಳಿಂದ ವಿಮೋಚನೆ. ಇಪ್ಪತ್ತಾರು, ತೆಂಗಿನಕಾಯಿ ದಾನ ಮಾಡಿದರೆ ನೆನೆದ ಕಾರ್ಯ ಸಿದ್ಧಿಸುತ್ತದೆ. ಇಪ್ಪತ್ತೇಳು, ನೆಲ್ಲಿಕಾಯಿ ದಾನ ಮಾಡಿದರೆ ಜ್ಞಾನ ದಕ್ಕುತ್ತದೆ. ಇಪ್ಪತ್ತೆಂಟು, ಭೂಮಿ ದಾನ ಮಾಡಿದರೆ ಈಶ್ವರ ದರ್ಶನವಾಗುತ್ತದೆ. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ದೂಷಿತವಾಗಿದೆ ಎಂದು ತಿಳಿದುಕೊಂಡು ಆ ಗ್ರಹಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ದಾನ ಮಾಡುವುದು ಸೂಕ್ತ.